ಸಂಗೀತ ಸೇವೆಯನ್ನು ನಡೆಸಿಕೊಟ್ಟಿರುವಂತಹ ಜ್ಞಾನೋದಯ ಶಿಕ್ಷಣ ಸಂಸ್ಥೆಯ ಎಲ್ಲ ವಿದ್ಯಾರ್ಥಿಗಳಿಗೆ ವಂದನೆಗಳು. ಶ್ರೀಮಠದ ಪ್ರಸಾದವನ್ನು ಮ್ಯಾನೇಜರ್ ಅವರು ನೀಡಬೇಕು. ಎಲ್ಲ ವಿದ್ಯಾರ್ಥಿಗಳು ಸ್ವೀಕರಿಸಬೇಕಾಗಿ ವಿನಂತಿ. ಗಾಯನದಲ್ಲಿ ಶ್ರೀಯಾ ಪಿ ರಾವ್. ಇನ್ನೋರ್ವ ಗಾಯಕಿ ಶ್ರೀಯಾ. ವಿಷ್ಣು ಕಶ್ಯಪ್. ವಯಲಿನ್ನಲ್ಲಿ ಆರಾಧ್ಯ ನೇತ್ರ ಅಯ್ಯರ್. ಮೃದಂಗದಲ್ಲಿ ಅಭಿನವ. ಎಲ್ಲ ವಿದ್ಯಾರ್ಥಿಗಳಿಗೆ ವಂದನೆಗಳು. ನಾಳೆಯ ದಿನ ಅಮ್ಮನವರಿಗೆ ಕೌಮಾರಿ ಅಲಂಕಾರ ಇರುತ್ತೆ. ಬೆಳಿಗ್ಗೆ ಮಹಾಮೃತ್ಯುಂಜಯ ಹೋಮ ಸಂಪನ್ನಗೊಳ್ಳಲಿದೆ. ಸಂಜೆಯ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಶ್ರೀಮತಿ ವಿಭಾಶ್ರೀ ಸಿಂಹ ಇವರಿಂದ ಗಾಯನ ಕಾರ್ಯಕ್ರಮ ಇರುತ್ತೆ. ಎಲ್ರಿಗೂ ನಮಸ್ಕಾರ, ಶುಭರಾತ್ರಿ.